ಜೀವನದಲ್ಲಿ ಅಂತ ಒಂದು ದೊಡ್ಡ ಘಟನೆ ಆಯ್ತಲ್ಲ, ಅದನ್ನೆಲ್ಲ ನೋಡಿ ನಾನು ಕೆ ಇ ಬಿನಲ್ಲಿ ಕೆಲಸ ಮಾಡುವಾಗ ಆನ್ ಡ್ಯೂಟಿನಲ್ಲಿ ಎಲ್ಲ ಕಾನೂನು ಪ್ರಕಾರವಾಗಿ ಲೈನೆಲ್ಲ ಆಫ್ ಮಾಡಿಕೊಂಡು ಅಸಿಸ್ಟೆಂಟ್ ಇಂಜಿನಿಯರ್ ಸಮಕ್ಷಮದಲ್ಲೇ ನಾನು ಕೆಲಸ ಮಾಡುವಾಗ ನನಗೆ ದೊಡ್ಡ ವಿದ್ಯುತ್ ಅಪಘಾತ ಆಯಿತು.
ಹ್ಮ್ ಏನಾಯಿತು ನಿಮ್ಗೆ? ಏನಾಯಿತು ನಿಮಗೆ? ಹ್ಮ್ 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 ಹ್ಮ್
ನಾನು ವಿದ್ಯುತ್ ವಿತರಣಾ ಕೇಂದ್ರದಲ್ಲಿ ಕೆಲಸ ಮಾಡೋದು.
ಹ್ಮ್
ಅರವತ್ತಾರು ಸಾವಿರ ಬಂದು ಸ್ಟೆಪ್ ಡೌನ್ ಆಗಿ ಹನ್ನೊಂದು ಸಾವಿರ ಔಟ್ ಗೋಯಿಂಗ್ ಆಗ್ತದೆ.
ಹ್ಮ್
ಹನ್ನೊಂದು ಸಾವಿರ ವೋಲ್ಟ್ಸು ನನ್ನ ತಲೆಗೆ ಪಾಸಾಗಿ, ನನ್ನ ಬಾಡಿಗೆ ಪಾಸಾಗಿ ನಾಲ್ಕು ಕಡೆ ನಂದು ತಲೆ ಮೇಲ್ಭಾಗ ಬರ್ಸ್ಟ್ ಆಗಿದೆ, ಮತ್ತು ಈ ಕಂಕುಳು ಕೆಳಭಾಗ ಬರ್ಸ್ಟ್ ಆಗಿದೆ, ಈ ಕೈಯಲ್ಲಿ ಬರ್ಸ್ಟ್ ಆಗಿದೆ.
ಹ್ಮ್ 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 ಹ್ಮ್
ಇದು ಎಲ್ಲ ಏನಿರಲಿಲ್ಲ, ಇದೆಲ್ಲ ಫುಲ್ಲು ಬ್ಲ್ಯಾಕ್ ಆಗಿ ಎಲ್ಲ ಬರ್ಸ್ಟ್ ಆಗಿ ಹೋಗಿತ್ತು.
ಇದು ಎಷ್ಟು ವರ್ಷ ಆಯಿತು?
ಇದು ಎರಡು ಸಾವಿರದ ಹದಿನಾರು ಅಕ್ಟೋಬರ್ನಲ್ಲಿ ಆಯಿತು.
ಹಾಂ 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 ಅಂದರೆ ನಿಮಗೆ ವಿದ್ಯುತ್ ಶಾಕ್ ಆಗಿ ನಿಮ್ಗೆ ಏನಾಯಿತು ನಂತರ?
ಇದು ಶಾಕ್ ಆಗಿದ್ದು ಅಷ್ಟೇ ಗೊತ್ತು, ನಾನು ಮೇಲೆ ಹತ್ತೋಗಿದ್ದೀನಿ.
ಹ್ಮ್
ಶಾಕ್ ಆಗಿಬಿಟ್ಟು ನಾನು ಕೆಳಗೆ ಬಿದ್ದೋಗಿದ್ದೀನಿ, ಎಲ್ಲ ಸುಟ್ಟು ಎಲ್ಲ ಬಿದ್ದೋಗಿದೆ, ಎಲ್ಲ ಬರ್ಸ್ಟಾಗಿ ಬಿದ್ದೋಗಿದ್ದೀನಿ, ಯಾವುದೇ ಜ್ಞಾನ ಇಲ್ಲ.
ಹ್ಮ್ ಹ್ಮ್
ಆವಾಗ ನನಗೆ ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಾರೆ.
ಹ್ಮ್
ಬಟ್ ನಾನು ಕಣ್ಬಿಟ್ಟು ನೋಡಿದಾಗ ನಂದು ಸ್ಥಿತಿ ಈ ಥರ ಈ ಥರವಾಗಿತ್ತು, ಈ ಥರವಾಗಿತ್ತು ನಂದು.
ಹ್ಮ್ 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 ಹ್ಮ್
ನಂದು ಫುಲ್ಲು ಬೇರ್ ಬಾಡಿನಲ್ಲಿ ಈ ಥರ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಈ ಥರ ಸುತ್ತಿಟ್ಟಿದ್ರು.
ಹ್ಮ್ ಹ್ಮ್ ಪ್ಲಾಸ್ಟಿಕ್ ಕವರ್ನಲ್ಲಿ.
ನೆಕ್ಸ್ಟ್ ಎರಡನೇದು ನಾನು ಕಣ್ಬಿಟ್ಟು ನೋಡಿ ಪ್ರಜ್ಞೆ ಬಂದಾಗ ನೋಡಿದಾಗ ನಂದು ಸ್ಥಿತಿ ಈ ಥರ ಇತ್ತು, ತುಂಬ ಭಯಂಕರವಾಗಿತ್ತು.
ಹ್ಮ್ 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 ಅಂದರೆ ಇಡೀ ಬಾ ನಿಮ್ಮ ಬಾಡಿಯಲ್ಲಿ ಎಲ್ಲ ಬರ್ನ್ ಆಗಿದೆ ಎಲ್ಲ ಎಲ್ಲ ಬರ್ನ್ ಆಗಿ ಇದಾಗಿದೆ ಅಲ್ಲ?
ಹೌದೌದು, ಹೌದು,
ಓಕೆ. ಹ್ಞೂ ಹ್ಞೂ ಮುಖ ಕೂಡ ನಿಮ್ಮದು ಒಂದು ಸೈಡ್ ಇದಾಗಿದೆ ಅಲ್ಲ, ಬರ್ನ್ ಆಗಿದೆ.
ಹೌದು, ಈ ಥರ ಸಂಪೂರ್ಣವಾಗೆಲ್ಲ ಸುಟ್ಟು ಹೋಗಿದೆ.
ಹ್ಞೂ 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 ಹ್ಞೂ
ನನಗೆ ಮೊದಲು ಪ್ರಥಮವಾಗಿ ನಂದು ತಲೆಗೆ ಪಾಸಾಗಿದೆ, ಮೇಯ್ನು ತಲೆ ಬರ್ಸ್ಟ್ ಆಗಿದೆ, ಮೇಲ್ಭಾಗ ಬರ್ಸ್ಟ್ ಆಗಿದೆ, ಲೆವೆನ್ ತೌಸಂಡ್ ವೋಲ್ಟ್ಸ್ ಪಾಸಾಗಿದೆ.
ಹ್ಞೂ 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 ಲೆವೆನ್ ತೌಸಂಡ್ ವೋಲ್ಟ್ ಅಲ್ಲ?
ಹೌದು, ಮೆಡಿಕಲ್ ಸೈನ್ಸ್ ಪ್ರಕಾರವಾಗಿ ಮತ್ತು ಎಲೆಕ್ಟ್ರಿಕಲ್ ಥಿಯರಿ ಪ್ರಕಾರವಾಗಿ ಲೆವೆನ್ ತೌಸಂಡ್ ವೋಲ್ಟ್ಸ್ ಪಾಸ್ ಆಗಿದೆ.
ಹಾಂ. ಎಷ್ಟು ಎಷ್ಟು ಪರ್ಸೆಂಟ್ ನೀವು ಬರ್ನ್ ಆಗಿದ್ದೀರಿ?
ನಾನು ಹೆಚ್ಚು ಕಡೆ ಮೂವತ್ತೈದು ನಲ್ವತ್ತು ಪರ್ಸೆಂಟು.
ಮೂವತ್ತರಿಂದ ನಲವತ್ತು ಬರ್ ಅಂದರೆ ನಿಮ್ಮದು ಮೆದುಳಿಗೆಲ್ಲ ಡ್ಯಾಮೇಜ್.
ಡಾಕ್ಟ್ರ್ ಯಾವುದೇ ನನಗೆ ಗ್ಯಾರಂಟಿ ಕೊಟ್ಟಿರಲಿಲ್ಲ.
ಹ್ಞೂ ಹ್ಞೂ
ಹೌದೌದು, ಡಾಕ್ಟ್ರ್ ಯಾವುದೇ ಗ್ಯಾರಂಟಿ ಕೊಟ್ಟಿರಲಿಲ್ಲ. ಸೊ ಎಲ್ಲ ಮಾತಾಡ್ತಿದ್ರು ಈತನು ಸತ್ತೋಗ್ಬೋದು ಅಂತ.
ಹ್ಞೂ
ಆ ಸನ್ನಿವೇಶದಲ್ಲಿ ನಾನು ಮೊದಲೇ ಚರ್ಚಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸತ್ಯವೇದದ ಒಂದು ಪರಿಚಯ ಇತ್ತಲ್ಲ ನನಗೆ.
ಹ್ಞೂ ಹ್ಞೂ
ಅವಾಗ ನನಗೆ ಅಲ್ಲಿ I C U ಆದ್ದರಿಂದ ಯಾರೂ ನಮ್ಮ ಡಿಪಾರ್ಟ್ಮೆಂಟವ್ರನ್ನೂ ಕೂಡ ಬಿಡ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಸೊ ಆ ರೀತಿಯಲ್ಲಿ ನಾನು ಒಂಥರ ಏಕಾಂಗಿ ಥರ ಇದ್ದೆ.
ಹ್ಞೂ
ಆ ಥರ ಇದ್ದಾಗ ನನಗೆ ಏನು ಮಾಡಬೇಕು ಗೊತ್ತಾಗಲಿಲ್ಲ. ಅವಾಗ ನನಗೆ ದೇವರಾತ್ಮನು ನನಗೆ Ezekiel ಮೂವತ್ತೇಳನೇ ಅಧ್ಯಾಯದಲ್ಲಿ ಅಲ್ಲೊಂದು ದೃಷ್ಟಾಂತ ಇದೆ.
ಹ್ಞೂ ಹ್ಞೂ
ದೇವ್ರು ಹೇಳ್ತಾನೆ Ezekiel ಗೆ, ಒಣಗಿದ ಎಲುಬುಗಳಿಗೆ ಅಲ್ಲಿ ಒಂದು ಒಂದು ಹಳ್ಳದ ಸುತ್ತಲೂ ಒಣಗಿದ ಎಲುಬುಗಳು ಲೆಕ್ಕವಿಲ್ಲದಷ್ಟು ಬಿದ್ದಿದೆ ಅಂತ ಬೈಬಲ್ ಹೇಳ್ತದೆ, ಬಿದ್ದಿತ್ತು ಅಂತ.
ಒಣ ಎಲುಬುಗಳು ಜೀವ ಬರು. ಹ್ಞೂ
ಅಲ್ಲಿ ದೇವರ ಆತ್ಮನು ಆ ಒಂದು Ezekiel ಗೆ ದೇವರು ಆ ಎಲುಬುಗಳಿಗೆ ನೀನು ನೋಡಿ ಅವಕ್ಕೆ ನರಗಳೆಲ್ಲ ಹರಡಿ ಮಾಂಸ ಎಲ್ಲ ಹರಡಿ ಆ ಚರ್ಮದ ಹೊದಿಕೆ ಬಂದು ಅದಕ್ಕೆ ಜೀವ ಬರುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಮಾಂಸ. ಹ್ಞೂ
ಈ ಒಂದು ಅಧ್ಯಾಯಕ್ಕೆ ನನ್ನನ್ನು ಕರ್ಕೊಂಡು ಹೋದಾಗ ನನಗೆ ಒಂದು ನಂಬಿಕೆ ಬಂತು, ಬೇರೆ ಯಾವುದು ನನಗೆ ನಂಬಿಕೆ ಇರಲಿಲ್ಲ.
ಹ್ಞೂ ಹ್ಞೂ
ಆ ವಾಕ್ಯ ನನಗೆ ನಂಬಿಕೆ ಕೊಟ್ಟು ನನ್ನನ್ನು ಬದುಕಿಸಿದೆ.
ಹ್ಞೂ ಅಂದ್ರೆ ಅದು ಆ ವಾಕ್ಯವನ್ನು ನೀವು ನಂಬಿದ್ರಿ.
ಆ ವಾಕ್ಯ ನಾನು ನಂಬಿದೆ, ಅದ್ ರೀತಿ ನಾನು ಹೇಳ್ದೆ.
ಹಾ. ಅಂದ್ರೆ ನೀವು ಮಂಚದಲ್ಲಿ ಮಲಗಿದ್ದ ಟೈಮ್
ಮಲಗಿದ್ದಾಗ ತುಂಬಾ ಅಳೋದೇ ಕೆಲಸ ನನಗೆ. ಹೆಚ್ಚು ಕಡಿಮೆ ಎರಡು ತಿಂಗಳ ಮೇಲೆ ಆಸ್ಪತ್ರೆಯಲ್ಲಿದ್ದೆ.
ಅಯ್ಯೋ, ಆ.
ಅಳೋದ್ ಬಿಟ್ರೆ ಬೇರೆ ಏನು ಗೊತ್ತಿಲ್ಲ, ಅಳೋದೇ ಕೆಲಸ ಅಲ್ಲಿ.
ಏನ್ ಅಳ್ತಿದ್ರಿ? ಯಾಕೆ ಯಾತಕ್ಕಾಗಿ ಅಳ್ತಿದ್ರಿ ನೀವು?
ಯಾಕೆ ಅಂತಂದ್ರೆ ನನಗೆ ನನಗೆ ಇಷ್ಟೊಂದು ಬರ್ನ್ ಆಗಿದೆ, ಮತ್ತೆ ನನಗೆ ಮೆಂಟಲಿ ತುಂಬಾ ಇದಾಗಿದೆ.
ಹ್ಮ್.
ನನಗೆ ಏನಾಗಿದೆ ಮೆಂಟಲಿ ಶಾಕ್ ಆದ್ರಿಂದ ಹೋರಾಟ, ಮಾನಸಿಕವಾದ ಹೋರಾಟ, ಫಿಸಿಕಲಿ ನಾನು ಸಫರ್ ಪಡ್ತಾ ಇದ್ದೀನಿ ತುಂಬಾ, ಎಲ್ಲ ಸುಟ್ಟೋಗಿದೆಯಲ್ಲ, ಯಾವುದೇ ನಿರೀಕ್ಷೆ ಇಲ್ಲ ಬದುಕ್ತೀನಿ ಅಂತ.
ಹ್ಮ್. ಹ್ಮ್. ಹ್ಮ್.
ಸ್- ಹಾಗಾಗಿ ನನಗೆ ತುಂಬಾ ಹೋರಾಟ ಆಯ್ತು, ಮರಣದ ಹೋರಾಟ.
ಹ್ಮ್. ಹ್ಮ್.
ಹ್ಮ್, ಮರಣದ ಹೋರಾಟ ಆಯ್ತು.
ಹ್ಮ್. ಅಂದ್ರೆ ನಿಮ್ಮನ್ನು ನೋಡ್ಲಿಕ್ಕೆ ಯಾರು ಬರ್ತಾ ಇಲ್ಲ?
ಬರ್ಲಿಕ್ಕೆಲ್ಲ ಬಿಡ್ತಿರ್ಲಿಲ್ಲ.
ನಿಮ್- ನಿಮ್ಮ- ಹೌದು, I C U ಅಂದ್ರೆ ಅದೇ.
I C U ಆದ್ರಿಂದ ನನಗೆ ನನ್ನನ್ನು ಕಾಪಾಡಿದ್ರು ದೇವ್ರ ವಾಕ್ಯ ಸತ್ಯವೇದ ನನಗೆ ನೆನಪಿಗೆ ಬಂದು ಆ ವಾಕ್ಯ ಹಿಡಿದು ಪ್ರಾರ್ಥನೆ ಮಾಡುವಾಗ ಆ, ದೇವ್ರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಯೆಹೋವನೆಂಬ ನಾನೇ ನಿಮಗೆ ಆರೋಗ್ಯದಾಯಕನೆಂಬುದಾಗಿ ಹದಿನೈದು ವಿಮೋಚನ ಕಂಡ ಹದಿನೈದು ಇಪ್ಪತ್ತಾರು ಬರೆಯಲ್ಪಟ್ಟಿದೆ. ಮತ್ತು ಏಷ್ಯನ್ ಬರೆದ ಪರಿಶುದ್ಧ ಪ್ರಬಂಧನ ಗ್ರಂಥ ಐವತ್ಮೂರು ವಚನ ನಾಲ್ಕು ಐದರಲ್ಲಿ ಬರೆಯಲ್ಪಟ್ಟಿದೆ. ಯೇಸು ಕ್ರಿಸ್ತನು ನಮಗೆ ಸುಕ್ಷೇಮವನ್ನು ಉಂಟು ಮಾಡುವ ದಂಡನೆಯನ್ನ ಆಲ್ರೆಡಿ ಅನುಭವಿಸಿದ್ದಾನೆ ಅಂತ ಬೈಬಲ್ ಕ್ಲಿಯರ್ ಆಗಿ ಹೇಳ್ತದೆ. ಐದನೇ ವಚನಕ್ಕೆ ಬರುವಾಗ ಯೇಸು ಕ್ರಿಸ್ತನ ಬಾಸುಂಡೆಗಳ ಮೂಲಕವಾಗಿ ನಮಗೆ ಗುಣ ಆಗ್ತದೆ ಅಂತ ಬೈಬಲಲ್ಲಿ ಬರೆಯಲ್ಪಟ್ಟಿದೆ. ಈ ವಾಕ್ಯ ಮತ್ತೆ Ezekiel ನ ಪ್ರವಾದನೆ ಗ್ರಂಥ ಆ ದೃಷ್ಟಾಂತ ಎರಡು ಸೇರಿ ನನಗೆ ಒಂಥರ ಜೀವ ಬಂದಂಗಾಯ್ತು.
ಹ್ಮ್.
ಆ ಸಮಯದಲ್ಲಿ ನನ್ನ ತಮ್ಮ ಆಲ್ರೆಡಿ ಪಾಸ್ಟರ್ ಆಗಿದ್ದ.
ಹ್ಮ್.
ಆತನು ಬಂದು ನನಗೊಂದು ಪುಸ್ತಕ ಕೊಟ್ಟಾಗ ಅದರಲ್ಲಿ ಆ ಒಂದು ಪುಸ್ತಕದಲ್ಲಿ ಬರೀತಾ ಹೋಗ್ತಾರೆ ಸೇವಕರು, ನೀವು ದೇವರ ಆಲಯವಾಗಿದ್ದೀರಿ, ದೇವರು ನಿಮ್ಮಲ್ಲಿ ದೇವರ ಆತ್ಮನ ವಾಸ ಮಾಡ್ತಾನೆ ಎಂಬುದಾಗಿ.
ಹ್ಮ್. ಹ್ಮ್.
ಅದು ಒಂದನೇ ಕೊರಿಂಥ ಮೂರು ಹದಿನಾರರಲ್ಲಿ ಬರೆಯಲ್ಪಟ್ಟಿದೆ. ಅದನ್ನು ಓದುವಾಗ ನನಗೆ ಒಂಥರ ಹೊಸ ಜೀವ ಬಂದಂಗಾಯ್ತು. ಓ, ದೇವರು ನನ್ನೊಳಗಡೆ ಇದ್ದಾನೆ, ನಾನೇನು ಕೆದರ್ಬೇಕು, ಸತ್ಯದ ವಾಕ್ಯಗಳಿದೆ, ದೇವರು ನಂಬಿಗಸ್ತನಾಗಿದ್ದಾನೆ ಅಂತ ಬೈಬಲ್ ಹೇಳುತ್ತೆ, ದೇವರ ಆರೋಗ್ಯದಾಯಕನಾಗಿದ್ದಾನೆ ಅಂತ ಬೈಬಲ್ ಹೇಳುತ್ತೆ, ಯೇಸು ಕ್ರಿಸ್ತನ ಬಾಸುಂಡೆ ಗುಣಪಡಿಸ್ತದೆ ಅಂತ ಬೈಬಲ್ ಹೇಳುತ್ತೆ.
ಹ್ಮ್.
ಇಷ್ಟೆಲ್ಲ ಇರುವಾಗ ನಾನು ಹೇಗೆ ಎದರ್ಬೇಕು ಅಂತ ನನಗೊಂದು ಅಶ್ಯೂರೆನ್ಸ್ ಬಂತು.
ಹ್ಮ್.
ಅವ ಆಕ್ಚುಲಿ ನಂದು ಈ ಕೈ ಇದೆಯಲ್ಲ, ಇದು ಇಲ್ಲಿಂದ ಇಲ್ಲಿಗೆ ಬರ್ಸ್ಟ್ ಆಗಿ ಇಲ್ಲೆಲ್ಲ ಛಿದ್ರ ಛಿದ್ರಾಗಿ ಫುಲ್ ಬ್ಲಾಕ್ ಆಗಿತ್ತು, ನೇರ್ಲೆಂಡ್ ಕಲರ್ ಆಗಿತ್ತು ಎಲ್ಲ.
ಹ್ಮ್. ಹ್ಮ್.
ಈ ಎಲ್ಲ ನರಗಳು, ರಕ್ತನಾಳಗಳು ಎಲ್ಲ ಸುಟ್ಟು ಬರ್ಸ್ಟ್ ಆಗಿ ಹೋಗಿತ್ತು, ಏನಿರಲಿಲ್ಲ, ಇದಕ್ಕೆ ಜೀವ ಇಲ್ಲ ಇಲ್ಲಿಂದ.
ಹ್ಮ್. ಹ್ಮ್. ಹ್ಮ್.
ನಾನು ಆ ಪುಸ್ತಕ ಓದುವಾಗ ಮಧ್ಯಾಹ್ನ ಒಂದು ಪ್ರಾರ್ಥನೆ ಮಾಡಿದೆ, ದೇವರೇ ನೀನು ಈಗಲೂ ಸಹ ಜೀವಂತವಾಗಿದೆಯಾ ಅಂತ ಬೈಬಲ್ ಹೇಳುತ್ತೆ.
ಹ್ಮ್.
ಇಬ್ರಿಯ ಹದಿಮೂರು ವಚನ ಎಂಟರಲ್ಲಿ ಬರೆಯಲ್ಪಟ್ಟಿದೆ.
ಹ್ಮ್.
ಯೇಸು ಕ್ರಿಸ್ತನು ನಿನ್ನೆ ಇದ್ದಾಗ ಇವತ್ತು ಇದ್ದಾನೆ, ನಾಳೆಯೂ ಇದ್ದಾನೆ, ಹಾಗೆ ನಿರಂತರವಾಗಿ ಏಕರೀತಿಯಾಗಿದೆ ಅಂತ ಬೈಬಲ್ ಹೇಳುತ್ತೆ.
ಹ್ಮ್.
ಈ ವಾಕ್ಯದ ಆಧಾರದ ಮೇಲೆ ನಾನು ಪ್ರಾರ್ಥನೆ ಮಾಡಿದಾಗ ಈ ಕೈಗೆ ನನಗೆ ಜೀವ ಬಂತು. ಐದು ಬೆರಳು ಸತ್ತೋಗಿತ್ತು, ಎಲ್ಲ ಹೊಸ ಉಗುರು, ಹೊಸ ಬೆರಳು, ಈ ಭಾಗ ಕೂಡ ಹೊಸದು, ಈ ಭಾಗ ಕೂಡ ಹೊಸದು.
ಹ್ಮ್. ಹ್ಮ್.
ಅವಾಗ ಡಾಕ್ಟರ್ ಎಲ್ಲ ಚೆಕ್ ಮಾಡಿದ್ರು, ಇವನಿಗೆ ಹನ್ನೊಂದು ಸಾವಿರ ಓಡಿಸ್ ಹೊಡೆದಿದ್ದೆ, ಮೆಡಿಕಲ್ ಸೈನ್ಸ್ ಪರವಾಗಿ ಮೆದುಳು ಅದನ್ನ ತಡ್ಕೊಳ್ಳಿಕ್ಕೆ ಆಗಲ್ಲ, ಈತ ಹೇಗೆ ಬದುಕಿದ್ದಾನೆ ಅಂತ ಅವರೇ ಕ್ವಶನ್ ಮಾಡ್ತಾ ಇದ್ರು.
ಆಗುದಿಲ್ಲ, ಹಾ. ಹ್ಮ್.
ಇದು ಸಾಧ್ಯ ಇಲ್ಲ ಅಂತ ಅನುಮಾನ ಪಟ್ಟು ಎಲ್ಲ ಸ್ಕ್ಯಾನಿಂಗ್ ಮಾಡಿದ್ರು, ಎಕ್ಸ್ರೇ ಮಾಡಿದ್ರು, ಎಲ್ಲ ಮಾಡಿದ್ರು ಕೂಡ ನನ್ನ ಮೆಮೊರಿ ಕರೆಕ್ಟ್ ಆಯ್ತು.
ಕರೆಕ್ಟ್ ಅದು.
ಅವರಿಗೆ ಆಶ್ಚರ್ಯ ಆಯ್ತು, ಈ ಮನುಷ್ಯ ಹೇಗಪ್ಪ ಬದುಕಿದ್ದಾನೆ ಅಂತ.
ಹ್ಮ್.
ಆಮೇಲೆ ಈ ಕೈ ಕೂಡ ಇದು ಜೀವಕ್ಕೆ ಬಂತು, ಐದು ಬೆರಳು ಇನ್ಸ್ಟೆಂಟ್ ಅದು ಹೀಲಿಂಗ್ ಆಯ್ತು.
ಆ ರೀತಿ ನಿಮಗೆ ಅದರಿಂದ ಬಿಡುಗಡೆ ಆಯಿತು.
ಹೌದು ಹೌದು
ಹಾಂ, ಈಗ ನೀವು ಹಾಸ್ಪಿಟಲಲ್ಲಿ ಎರಡು ತಿಂಗಳು ಜಾಸ್ತಿ ಇದ್ರಿ.
ಹೌದು, ಎರಡು ತಿಂಗಳು ಮೇಲ್ಪಟ್ಟಿದ್ದೆ.
ಹ್ಮ್ ಹ್ಮ್. ಈ ಸಂದರ್ಭದಲ್ಲಿ ನಿಮ್ಮ ಈಗ ಇದ್ದ ಗಾಯ ಹೇಗೆ ಒಣಗೋಯ್ತು? ಈಗ ಎಲ್ಲ ಮುಖಕ್ಕೆಲ್ಲ ಬರ್ನಾಗಿತ್ತಲ್ಲ?
ಹೌದೌದು. ಬೈಬಲ್ ಓದ್ತಾ ಪ್ರಾರ್ಥನೆ ಮಾಡೋಕ್ಕೆ ನಾನು ಸ್ಟಾರ್ಟ್ ಮಾಡಿದಾಗ ನನಗೆ ಅದ್ಭುತವಾಗಿ ಮಿರಕಲ್ ಆಗಲಿಕ್ಕೆ ನನಗೆ ಸ್ಟಾರ್ಟ್ ಮಾಡ್ತು. ನಾನು ಆಸ್ಪತ್ರೆ, ನಾನು ಇವಾಗ ಈ ಥರ ಚೆನ್ನಾಗಿದ್ದೆ ಅಂತಲ್ಲ, ನಾನು ಈಗಿದ್ದನು ಒಂದೇ ಸರಿ ಈ ಥರ ನಾನು ಸೂಪರ್ ನ್ಯಾಚುರಲ್ ಹೀಲಿಂಗ್ ನನಗಾಗಿದೆ. ಈ ಥರ ಇದ್ದಿದ್ದು ನಾನು.
ಹ್ಮ್
ನಾನು ಒಂದು ದಿವಸ ಕನ್ನಡಿಯಲ್ಲಿ ಮುಖ ನೋಡ್ಕೊಂಡ್ಬಿಟ್ಟೆ.
ಹ್ಮ್
ಮುಖ ನೋಡ್ಕೊಂಡಾಗ ತುಂಬ ಕುರೂಪಿಯಾಗಿದೆ.
ಹ್ಮ್
ಅಯ್ಯೋ, ನಾನು ಹೆಂಗೆ ಎಲ್ಲರಿಗೂ ಈ ಥರ ಮುಖ ತೋರಿಸೋದು, ನನ್ನನ್ನು ಯಾರು ಇಷ್ಟಪಡ್ತಾರೆ ಅಂತ ನಾನು ಹತ್ಬಿಟ್ಟೆ ದೇವ್ರ ಹತ್ರ, ತುಂಬ ಹತ್ಬಿಟ್ಟೆ. ಹತ್ತಾಗ ದೇವರು ನನ್ನ ನೋಡಿದ್ದಾನೆ, ನನ್ನ ಮನಸ್ಸು, ನಮ್ದೇನು ಆಸೆ ಇದೆ ಎಲ್ಲ ನೋಡಿದ್ದಾನೆ ದೇವರು.
ಹ್ಮ್
ನಮ್ಮ ಕಷ್ಟ ಎಲ್ಲ ದೇವರಿಗೆ, ಯಾಕೆಂದ್ರೆ ದೇವರು ಒಳಗೆ ನೋಡ್ತಾನೆ, ಮನುಷ್ಯ ಹೊರಗೆ ನೋಡ್ತಾನೆ ಅಂತ ಬೈಬಲ್ ಹೇಳುತ್ತೆ.
ಹೌದು.
ಅದನ್ನ ನೋಡಿ ನನಗೆ ದೇವರು ಮತ್ತೆ ಮಾರನೇ ದಿವಸಕ್ಕೆ ನನಗೆ ಒಂದು ಸೂಪರ್ ನ್ಯಾಚುರಲ್ ಹೀಲಿಂಗ್ ಆಯ್ತು. ನನಗೆ ಡಾಕ್ಟರ್ ಎಲ್ಲ ಆಶ್ಚರ್ಯ ಪಡೋ ರೀತಿಯಲ್ಲಿ ಹೀಲಿಂಗ್ ಆಯಿತು.
ಹ್ಮ್
ನಾನು ಈಗ ಈಗಿದ್ದವನು ಒಂದೇ ಸರಿ ನಾನು ಹೀಗೆ ಆಗ್ಬಿಟ್ಟೆ, ಮತ್ತೆ ಯಥಾಸ್ಥಿತಿ ಒಂದು ವಾರದಲ್ಲಿ ಆಗ್ಬಿಟ್ಟೆ.
ಒಂದೇ. ಹ್ಮ್
ಯಾವ ಮೆಡಿಕಲ್ ಟ್ರೀಟ್ಮೆಂಟ್ ತೊಗೊಂಡ್ರು ಸಹ ಈ ಥರ ನ್ಯಾಚುರಲ್ಗೆ ಮತ್ತೆ ಬರ್ಲಿಕ್ಕೆ ಕಷ್ಟ ಆಗ್ತದೆ.
ಬರೇ. ಹೌದು, ಅದಕ್ಕೆ ಯಾಕಂದ್ರೆ ಬರ್ನ ಯಾಕಂದ್ರೆ ಬರ್ನ ಆಗಿತ್ತಲ್ಲ.
ಈ ಥರ ಸುಟ್ಟೋದವರು, ಹೌದು, ಈ ಥರ ಸುಟ್ಟೋದರು ಒಂದೇ ವಾರದಲ್ಲಿ ನನಗೆ ಹೀಲಿಂಗ್ ಆಗಬೇಕು ಅಂದರೆ ಅದು ಆಶ್ಚರ್ಯ, ಎಲ್ಲ ಆಶ್ಚರ್ಯ ಪಟ್ಟರು.
ಹ್ಮ್ ಹ್ಮ್ ಡಾಕ್ಟರ್ ಮಾಡ್ಲಿಕ್ಕೆ ಆಗಲ್ಲ.
ಹಾಂ, ಆಗಲ್ಲ.
ಹ್ಮ್ ದೇವರೇ ಮಾಡ್ಬೇಕು, ದೇವರೇ ಮಾಡ್ಬೇಕು.
ಆಮೇಲೆ ಹಾಂ ಕೂಡ ನಡೆಯುತ್ತೆ.
ಅನೇಕ ಜನರು ನಿಮ್ಮನ್ನು ದೃಷ್ಟಿಸುವ ಹಾಗೆ ಆಯ್ತು.
ಹೌದು, ಎಲ್ಲ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಕೆಲವರೆಲ್ಲ ಮಾತಾಡ್ಕೊಂಡ್ರು, ನಾನು ಓ ನೀವು ಬದುಕ್ತೀರಂತ ಗೊತ್ತಿರಲಿಲ್ಲ, ನೀನು ನಂಬಿದಂಥ ದೇವರು ನಿನಗೆ ಒಳ್ಳೇದು ಮಾಡಿದ್ದಾನೆ ಕೊಡ್ತಾ.
ಒಳ್ಳೇದು ಮಾಡೋದು. ಹ್ಮ್ ಹ್ಮ್ ನೀವು ಈ ಆಕ್ಸಿಡೆಂಟ್ ಆಗಿ ಎಷ್ಟು ಸಮಯದ ನಂತರ ಪುನಃ ಜಾಯಿನ್ ಆದ್ರಿ ಡ್ಯೂಟಿಗೆ?
ನಾನು ಮತ್ತೆ ಮೂರು ತಿಂಗಳು ರೆಸ್ಟಲ್ಲಿ ಅಷ್ಟೇ, ಮೂರು ತಿಂಗಳು.
ಅಷ್ಟೇ.